ಪ್ರಾಮಾಣಿಕತೆಗೆ ಚಪ್ಪಲಿ ಸೇವೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ನಿರ್ದೇಶಕಿ RASHMI ಸರ್ಕಾರಕ್ಕೆ ಬರೆದಂಥ ಪತ್ರ Samaya News ಗೆ ಲಭ್ಯವಾಗಿದೆ. ಹಲವಾರು ವಿಚಾರಗಳನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಆಗಸ್ಟ್ ಐದರಂದು ಮುಖ್ಯ ಕಾರ್ಯದರ್ಶಿಗೆ RASHMI ಮಹೇಶ್ ಸಲ್ಲಿಸಿದಂಥ ವರದಿ, ಅಮಿತಾಬ್ ಪ್ರಸಾದ್ ವಿರುದ್ಧ ಹದಿನೈದಕ್ಕೂ ಹೆಚ್ಚು ಆರೋಪಗಳನ್ನು ಪಟ್ಟಿ ಮಾಡಿದ್ದಾರೆ RASHMI. ಇದರಲ್ಲಿ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ತರಬೇತಿ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಂಥ ಅಮಿತಾಬ್ ಪ್ರಸಾದ್, ಆಡಳಿತ ತರಬೇತಿ ಕೇಂದ್ರದ ವಸತಿ ಗೃಹದಲ್ಲೇ ಠಿಕಾಣಿ ಹೂಡಿದಂಥ ಅಮಿತಾಬ್ ಪ್ರಸಾದ್, ವರ್ಗವಾಗಿದ್ದರೂ ಕೂಡ ಎಂಟು ತಿಂಗಳಿಂದ ವಸತಿ ಗೃಹ ಖಾಲಿ ಮಾಡಿರಲಿಲ್ಲ ಅಮಿತಾಬ್ ಪ್ರಸಾದ್. ಗಮನಿಸಬೇಕಾದಂಥ ಸಂಗತಿ. ಟೆಂಡರ್ನ ಆಹ್ವಾನಿಸಿದ್ದೇನೆ ಸಾರಿ ಟೆಂಡರ್ನ ಆಹ್ವಾನಿಸಿದ್ದೇನೆ ನಾಲ್ಕು ಕೋಟಿ ಅರವತ್ತು ಲಕ್ಷ ರೂಪಾಯಿ ಸಂದಾಯ ಮಾಡಿದ್ರು. ಹೌಸ್ ಕೀಪಿಂಗ್, ಕ್ಯಾಟರಿಂಗ್ ಹಣ ಸಂದಾಯವಾಗಿತ್ತು. ಪ್ರಶಿಕ್ಷಣಾರ್ಥಿಗಳಿಗೆ ತರಬೇತಿ ಪರವಾನಗಿ ನೀಡಲಿಕ್ಕೆ ಒಂದೇ ಗುತ್ತಿಗೆ ನವೀಕರಣ ಮಾಡಲಾಗಿತ್ತು. ಲೇಖನ ಸಾಮಗ್ರಿಗೆ ಒಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡಲಾಗಿತ್ತು. ನಿಯಮ ಉಲ್ಲಂಘನೆ ಮಾಡಿ ಒಂದೇ ಸಂಸ್ಥೆಗೆ ಗುತ್ತಿಗೆಯನ್ನು ಕೂಡ ನೀಡಲಾಗಿತ್ತು. ನೋಡಿ, ಇದು ಇದೆಲ್ಲವೂ ಕೂಡ ಸರ್ಕಾರಕ್ಕೆ ಬರೆದಂಥ ಪತ್ರದಲ್ಲಿ ಮೇಲ್ವಿಚಾರಕ ವೆಂಕಟೇಶ್ ಹೆಸರು ಇಲ್ಲವೇ ಇಲ್ಲ. ಅವರ ಅಪ್ಪಿ ತಪ್ಪಿ ಅದನ್ನು ಮೆನ್ಷನ್ನು ಕೂಡ ಮಾಡಿಲ್ಲ. ಈಗ ತಾನೇ ಹೇಳ್ತಾ ಇದ್ರು RASHMI, ನಾನು ಮೇಲಿನ ಅಧಿಕಾರಿಗಳಿಂದ ಹಿಡಿದು ಕೆಳಗಿನ ಅಧಿಕಾರಿಗಳ ತನಕ ಹೆಂಗೆ ನಡ್ಕತೀನಿ ಕೇಳಿ ನೀವು ಅಂತ. ಅಪ್ಪಿ ತಪ್ಪಿ ವೆಂಕಟೇಶ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿಲ್ಲ. ಹೆಂಗೆ ಇವರ ಹೆಸರು ಹೆಸರು ನುಸುಳ್ತು ಈ ವಿಚಾರದಲ್ಲಿ? ಇದೆಲ್ಲದರ ಜೊತೆಗೆ ಮೈಸೂರು ಆಡಳಿತ ತರಬೇತಿ ಸಂಸ್ಥೆಯ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣದ ತನಿಖೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆದೇಶವನ್ನು ಕೊಟ್ಟಿದ್ದಾರೆ. ಇದೀಗ ಬಂದಂತಹ ಸುದ್ದಿ ಇದು. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೌಶಿಕ್ ಮುಖರ್ಜಿ ಈ ಆದೇಶವನ್ನು ಹೊರಡಿಸಿರುವಂಥದ್ದು. ವಿಜಯ್ ಭಾಸ್ಕರ್ರಿಂದ ಅವ್ಯವಹಾರ ಪ್ರಕರಣದ ತನಿಖೆ ಆಗುತ್ತೆ ಅಂತ ವಿಜಯ್ ಭಾಸ್ಕರ್ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ. ಹದಿನೈದು ದಿನಗಳಲ್ಲಿ ತನಿಖಾ ವರದಿ ಕೊಡಿ ಅನ್ನುವಂಥ ಸೂಚನೆಯನ್ನು ಕೂಡ ಮುಖ್ಯ ಕಾರ್ಯದರ್ಶಿ ಹೇಳಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮಾತಾಡೋಣ. ತಿಮ್ಮೇಗೌಡರು ನಮ್ಮ ಜೊತೆಗಿದ್ದಾರೆ, ರಿಟೈರ್ಡ್ I A S ಅಧಿಕಾರಿಗಳು. ಅವರಿಂದ ನಾನು ಚರ್ಚೆನ ಆರಂಭ ಮಾಡ್ತಾ ಇದ್ದೀನಿ. ತಿಮ್ಮೇಗೌಡ್ರೆ, ಗಮನಿಸ್ತಾ ಇದ್ದೀರಿ, ತಾವು ಕೂಡ ಬಹಳಷ್ಟು ಜನ ರಾಜಕಾರಣಿಗಳನ್ನು ನೋಡಿದಂಥವ್ರು, ಬಹಳ ಹತ್ತಿರದಿಂದ ಹಲವಾರು ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದಂಥವ್ರು. ಭ್ರಷ್ಟಾಚಾರ ಇತ್ತು ಅಧಿಕಾರಿಗಳದ್ದು ಅಷ್ಟು ಇಷ್ಟು ಅಂತಂದ್ರೆ ಹೆಂಗೋ ಬಚಾವಾಗ್ಬಿಡ್ತಾರೆ ಸರ್ ನಮ್ಮ ವ್ಯವಸ್ಥೆನಲ್ಲಿ. ಮೇಜರ್ ಅವ್ರ ಮೇಲೆ ಬರುವಂಥ ಆರೋಪ ಏನು ಅಂತಂದ್ರೆ ಅವರು ತಿನ್ನಲ್ಲ, ಬೇರೆಯವ್ರಿಗೆ ತಿನ್ನಕ್ ಬಿಡಲ್ಲ. ದೊಡ್ಡ ಸಮಸ್ಯೆ ಇದು. ಪಾಪ RASHMI ಅವರದು ತಪ್ಪಿದೆ, ತುಂಬ ಸ್ಪಷ್ಟವಾಗಿ ಹೇಳ್ಬೇಕು ನಾವು. ಯಾಕೆ ಹೇಳಿ? ಅಂಥ ಕಡೆ ವರ್ಗ ಹೋದ್ರಲ್ಲ ಅವರು, ಅದೇ ಅವ್ರ ತಪ್ಪು.
ಅದು ಅವ್ರ
ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಕ್ಕೆ ಹೋದ್ರಲ್ಲ, ಅದೇ ಅವ್ರ ತಪ್ಪು. ತಿನ್ನಕ್ಕೆ ಬಿಡ್ಲಿಲ್ವಲ್ಲ ಜನಗಳನ್ನ, ಅದೇ ಅವ್ರ ತಪ್ಪು. ಹಿಂದಿದ್ದಂಥ ಅಧಿಕಾರಿಗಳ ಬಗ್ಗೆ ಬರೆದ್ರಲ್ಲ ಅವರು ಸರ್ಕಾರಕ್ಕೆ, ಅದೇ ಅವ್ರ ತಪ್ಪು. ತಪ್ಪಿಗೆ ಅವ್ರಿಗೆ ಶಿಕ್ಷೆ ಆಗ್ತಾ ಇದೆ. ಏನಂತೀರಿ?
ಅಲ್ಲ, ಇದು ಶಿಕ್ಷೆ ಅಂತ ನಾನು ಅಂದ್ಕೊಳ್ಳಲ್ಲ. ಕಾರಣ ಇಷ್ಟೇ, ಪ್ರಾಮಾಣಿಕವಾದ ಅಧಿಕಾರಿಗಳಿಗೆ ಅನೇಕ ಪರೀಕ್ಷೆಗಳು ಎದುರಾಗ್ತವೆ. ಅಂಥದ್ದೊಂದು ಪರೀಕ್ಷೆ ನಮ್ಮ RASHMI ಮಹೇಶ್ ಅವ್ರಿಗೆ ಇದಾಗಿದೆ. ನಾನು ನೋಡಿದ್ದೇನೆ ಅವ್ರನ್ನ, ನಾನು ಹಣಕಾಸು ಆಯೋಗದ ಸದಸ್ಯನಾಗಿದ್ದಾಗಲೂ ನೋಡಿದ್ದೇನೆ. ಒಳ್ಳೆ ಖಡಕ್ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ ಮತ್ತು ಇದ್ದಿದ್ದನ್ನು ನೇರವಾಗಿ ಹೇಳುವಂಥ ಅಧಿಕಾರಿ. ಬಹುಶಃ ನನಗನ್ಸುತ್ತೆ ಅಲ್ಲಿ ಒಳ ರಾಜಕೀಯ ಎ ಟಿ ಐನಲ್ಲಿ ಏನು ರಾಜಕೀಯ, ಕೆಲವರು ಅಮಿತಾಬ್ ಪ್ರಸಾದ್ ಪರವಾಗಿದ್ದವರು ಮತ್ತು ಇದನ್ನು ಸೃಷ್ಟಿಸ್ಕೊಂಡು ಈಕೆ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿರ್ಬೋದು ಅಂತ ಒಂದು ನನ್ನ ಭಾವನೆ. ಎರಡನೇದೇನು ಅಂತಂದರೆ, ಈ ಒಂದು ವೆಂಕಟೇಶ್ಗೆ ಅವರು ಈಗ ಹೇಳ್ದಾಗೆ RASHMI ಅವರು ನೋಟಿಸು ಕೊಟ್ಟಿಲ್ಲ, ವೆಂಕಟೇಶ್ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತಲೂ ಇವರು ಹೇಳಿಲ್ಲ. ಸಾಮಾನ್ಯವಾಗಿ ನಾವು ಅನೇಕ ಹುದ್ದೆಗಳಲ್ಲಿ, ನಾವು ಡಿ ಸಿ ಆಗಿ, ಡಿವಿಷನಲ್ ಕಮಿಷನರ್ ಆಗಿ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿ ನಾವು ಸಹ ಖಡಕ್ಕಾಗಿ ಕೆಲವು ಜ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮೇಲೆ ಸ್ಟ್ರಿಕ್ಟಾಗಿ ಎನ್ಫೋರ್ಸ್ ಮಾಡಿದ್ದೀವಿ, ಡಿಸಿಪ್ಲಿನ್ ಎನ್ಫೋರ್ಸ್ ಮಾಡಿದ್ದೀವಿ. ಮತ್ತು ಈ ಥರದ್ದೇನಾದ್ರು ಆರೋಪಗಳು ಇವು ಬಂದಾಗ ಬಹಳ ನಿಷ್ಠುರವಾಗಿ ವರ್ತಿಸಿದ್ದೀವಿ. ಅದೇ ತಪ್ಪು ಅಂದರೆ ಆಡಳಿತ ಹೇಗೆ ನಡ್ಸೋಕ್ಕಾಗುತ್ತೆ ರಂಗನ? ಆಡಳಿತ ನಡೆಸ್ಬೇಕಾದ್ರೆ ನಮಗೆ ಧೈರ್ಯ, ದಾಷ್ಟಿಕೆ ಮತ್ತು ಪ್ರಾಮಾಣಿಕತೆ ಮತ್ತು ನೈತಿಕ ಸ್ಥೈರ್ಯ ಎಲ್ಲ ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಇಂಥ ಸಮಸ್ಯೆಯನ್ನು ಎದುರಿಸ್ಬೇಕಾಗ್ತದೆ RASHMI ಅಂತವ್ರು. ಈ
ಸೊ ಹಂಗಾಗಿ ಇದು ಇದು ಹಿನ್ನಡೆ, ಇದು ಮುಜುಗರ, ಇದು ಅವಮಾನ ಅಲ್ಲ.
ಹೌದು, ಆದರೆ ಅದು ನಮ್ಮಲ್ಲಿ ಆಕ್ಯುಪೇಷನಲ್ ಹೆಜಾರ್ಡ್ಸ್ ಅಂತಾರೆ ಇಂಗ್ಲೀಷ್ನಲ್ಲಿ. ಅಂದರೆ ನಮ್ಮ ವೃತ್ತಿಪರವಾದ ಸಂಭವನೀಯ ಘಟನೆಗಳು ಅಂಥದ್ರಲ್ಲಿ ಇದು ಒಂದು, ಇದು ಆಗಬಾರ್ದಾಗಿತ್ತು.
ಸೊ ಸೊ ತಲೆ ಕೆಡಿಸ್ಕೊಂಡ್ರಾಗಲ್ಲ, ಮುಂದಕ್ಕೆ ಹೆಜ್ಜೆ ಇಟ್ಟರೆ ಎಲ್ಲರೂ ಹಿಂದಕ್ಕೆ ಸರಿತಾರೆ ಅಂತ.
ಇಲ್ಲ, ಮುಂದಕ್ಕೆ ಹೆಜ್ಜೆ ಇಡಬೇಕು. ಹೌದು ಹೌದು, ಹಿಂಜಿಗೆ ಸರಿಬಾರ್ದು, ಮುಂದಕ್ಕೆ ಹೆಜ್ಜೆ ಇಡಬೇಕು.
ಎಸ್, ಅಶ್ವತ್ಥನಾರಾಯಣ್ ಅಶ್ವತ್ಥನಾರಾಯಣ್ ಒಬ್ಬ ಒಬ್ಬ ಸಮರ್ಥ ಅಧಿಕಾರಿಗೆ ಭ್ರಷ್ಟತೆಯೇ ತುಂಬಿ ತುಳುಕ್ತಿರುವಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂಥವರು ತುಂಬ ಖಡಕ್ಕಾಗಿರುವಂಥ ಅಧಿಕಾರಿಗಳನ್ನ ಈ ರೀತಿ ನಡೆಸ್ಕೊಂಡ್ರೆ ವ್ಯವಸ್ಥೆಯನ್ನು ಸುಧಾರಿಸ್ಲಿಕ್ಕೆ ಸಾಧ್ಯನಾ? ಆಗುತ್ತಾ ಅದು?
ನೋಡಿ, ಈ ಥರ ಪ್ರಾಮಾಣಿಕ ಅಧಿಕಾರಿಗೆ, ಯಾವುದೇ ಅಧಿಕಾರಿ ಅಂದಮೇಲೆ ಆತನಿಗೆ ಸೆಕ್ಯೂರಿಟಿ ಬಂದು ಗೌರ್ನಮೆಂಟು, ಗೌರ್ನಮೆಂಟೇ ಒಂದು ಸೆಕ್ಯೂರಿಟಿ ಕೊಡಲಿಲ್ಲ ಅಂತ ಹೇಳಿದ್ರೆ. ಆಮೇಲೆ ನಾನು ಈ RASHMI ಮಹೇಶ್ ಅವರು ಹೇಳಿದ್ ನೋಡಿ ಆಶ್ಚರ್ಯ ಆಗ್ತದೆ. ಯಾವುದೋ ಪಿ ಡಬ್ಲ್ಯೂ ಡಿ ಇಲಾಖೆ, ರೆವಿನ್ಯೂ ಇಲಾಖೆ ಅಥವಾ ಆರ್ ಡಿ ಪಿ ಆರ್ ಅಲ್ಲಿ ಎಲ್ಲೋ ಭ್ರಷ್ಟಾಚಾರ ಅಂತ ನಾನು ಕೇಳ್ಪಟ್ಟಿದ್ವಿ. ಅರೆ, ಒಂದು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ವಿತೌಟ್ ಟೆಂಡರ್ ನಾಲ್ಕು ಕೋಟಿ ಐದು ಕೋಟಿ, ಲೇಖನ ಖರೀದಿಗೆ ಒಂದೂವರೆ ಕೋಟಿ, ಯಾವುದೂ ಇಲ್ಲದೆ ಒಂದೇ ಕಂಪನಿಗೆ ಟೆಂಡರ್ನ ಕಂಟಿನ್ಯೂ ಮಾಡ್ತಾರೆ, ಹತ್ತಾರು ಕೋಟಿ ವ್ಯವಹಾರ ಅಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ, ಅಂದರೆ ಎಷ್ಟು ಮಟ್ಟಿಗೆ ಅವರು ಅದನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡಿ ಇವತ್ತು ಆ ಒಂದು ರಿಪೋರ್ಟನ್ನು ಹಾಕಿದ್ದಾರೆ. ಅಲ್ಲಿ ಒಂದು ಹುನ್ನಾರ ಏನು ನಡೀತಿದೆ, ಈ ವೆಂಕಟೇಶ್ ಸಾವನ್ನ ಎಲ್ಲೋ ಒಂದು ಕಡೆ ಇವರ ವಿರುದ್ಧವಾಗಿ ಅದನ್ನು ಅಸ್ತ್ರವಾಗಿ ಮಾಡ್ಕೊಳ್ಳಿಕ್ಕೆ ಅಲ್ಲಿನ ಕೆಲವು ಪಳಗಿರ್ತಕ್ಕಂಥ ನುಂಗ್ ತಿಂದಿರ್ತಕ್ಕಂಥ ಒಂದು ಗುಂಪು ಇದನ್ನು ಉಪಯೋಗಿಸ್ಕೊಂಡಿದೆ. ವೆಂಕಟೇಶ್ ಸಾವು ನೆಪ ಮಾತ್ರಕ್ಕೆ ಅವರು ಕ್ಲಿಯರಾಗಿ ಹೇಳೋರು, ನಾನು ಯಾವುದೇ ಕಾರಣಕ್ಕೂ ವೆಂಕಟೇಶ್ ಮೇಲೆ ದೂರನ್ನು ಕೊಟ್ಟಿಲ್ಲ, ಅವ್ರ ಮೇಲೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಅಲ್ಲಿಗೆ ಏನಂತ ಒಂದು ವೆಂಕಟೇಶ್ ಈ ಒಂದು ಸಂದರ್ಭವನ್ನು ಇವ್ರ ಮೇಲೆ ಒಂದು ಉಪಯೋಗಿಸ್ಕೊಳ್ಳೋಂಥ ಹುನ್ನಾರ ಅಲ್ಲಿ ನಡೆದಿದೆ. ಇದು ಹಿಂದೆ ಇದ್ದಂಥ ಅಧಿಕಾರಿಗಳಾಗ್ಬೋದು ಅಥವಾ ಅಲ್ಲಿ ಈಗ ಆಲ್ರೆಡಿ ಅಲ್ಲಿ ಎಕ್ಸಿಸ್ಟಿಂಗ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಇವ್ರಿಗಿಂತಲೂ ಲೋಯರ್ ಕೆಡರ್ ಆಫೀಸರ್ಸ್ಗಳು ಅವ್ರು ಯಾರಿದ್ದಾರೆ ಅವ್ರು ಎಲ್ಲ ಒಂದು ಕಡೆ ಇದನ್ನು ಎತ್ತುಕಟ್ಟಿ ಗಲಾಟೆ ಮಾಡಿಸ್ತಕ್ಕಂಥದ್ದು ಮತ್ತು ಇವ್ರಿಗೊಂದು ಕೆಟ್ಟ ಹೆಸರು ತರುವಂಥದ್ದು ಮತ್ತು ಇಲ್ಲಿಂದ ಇವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ಇಲ್ಲೂ ಇರೋದು ಬೇಡ ಹೆಚ್ಚಿಗೆ ದಿನ ಅಂತಕ್ಕಂಥ ಇದ್ರ ಹುನ್ನಾರ. ಅಂದರೆ ಇದನ್ನು ಅಷ್ಟು ಸಲೀಸಾಗಿ ಸರ್ಕಾರ ಇದನ್ನು ಬಿಡಬಾರ್ದು, ಭಾಳ ಗಂಭೀರವಾಗಿ ತಗೋಬೇಕಾಗ್ತದೆ ಈ ಪ್ರಕರಣ.
ಹೇಳಿರಲ್ಲ ಸರ್ಕಾರದವರು.
ಯಾವುದೇ ಪ್ರಾಮಾಣಿಕ ಅಧಿ ಏನು ಹೇಳಿದ್ದಾರೆ ಸರ್, ತನಿಖೆ ವಹಿಸಿದೀವಿ ಅಂತ ಏನು ಹಂಗೆ ಹೇಳೋದು ಸರ್?
ಹ್ಞೂ
ಒಬ್ಬ ಮುಖ್ಯಮಂತ್ರಿ ಜಿಲ್ಲೆನಲ್ಲಿ ನಡೆದಿರ್ತಕ್ಕಂಥ ಘಟನೆ ಮತ್ತು ನೋಡಿ ಈ ಈ ಸಾವು ಆದಮೇಲೆ ಇದು ಫಸ್ಟೇ ಗೊತ್ತಾಗಿದೆ. ಅಲ್ಲಿ ಇಲ್ಲಿ RASHMI ಬರ್ತಾರೆ, RASHMI ಮೇಲೆ ಗಲಾಟೆ ನಡೀತಿದೆ ಅನ್ನೋಂಥದ್ದು ಮೊದಲೇ ಒಂದು ರಿಪೋರ್ಟ್ ಇದೆ. ಇಷ್ಟಿದ್ರೂ ಸಹ ಪೊಲೀಸರು ಅವ್ರಿಗೆ ಚಪ್ಪಲಿ ನೋಡಿವರೆಗೂ ಸುಮ್ಮನೆ ಇರ್ತಾರೆ ಮತ್ತು ಅದಕ್ಕೊಂದು ವ್ಯವಸ್ಥಿತವಾಗಿ ಕ್ಯಾಮ್ರಾ ತರ್ತಾರೆ ಅಂತ ಹೇಳಿದ್ರೆ ಏನು ಸರ್ ಇದು?
ಗ್ರೇಟ್ ಗ್ರೇಟ್ ಸರ್. ನಮ್ಮಲ್ಲಿ ಮೊನ್ನೆ
ಏನು ಅದು ಇದನ್ನ ಮುಖ್ಯಮಂತ್ರಿ ಜಿಲ್ಲೆನಲ್ಲಿ ಈ ರೀತಿ ನಡೀತಿದೆ ಅಂತ ಹೇಳಿದ್ರೆ ಇದು ಆನ್ಸರ್. ಇದಕ್ಕೆ ಈ ಗೃಹ ಇಲಾಖೆಗೆ
ಸರ್ ಪೊಲೀಸರು ಸರ್ ಪೊಲೀಸರಿಗೆ RASHMI ರಕ್ಷಣೆ ಇರಲಿ, ತಮ್ಮ ಎದುರುಗಡೆ ಏನು ನಡೀತಿದೆ ಅಂತಲೇ ಗೊತ್ತಿರಲ್ಲ.
ಹಾಂ
ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಬಳ್ಳಾರಿನಲ್ಲಿ ಒಂದು ಮಗುವಿನ ಮೇಲೆ ಅತ್ಯಾಚಾರ ಆಗುತ್ತೆ. ನಾವು ಆ ಮಗುವನ್ನ ಮತ್ತು ತಾಯಿನ ಕೊಡ್ಕೊಂಡು ಬಂದು ಚರ್ಚೆ ಮಾಡ್ತೀವಿ ಇಲ್ಲಿ. ನಾನು ಹೇಳ್ತೇನೆ ಸುಮಾರೀಗ ಒಂಬತ್ತು ಹತ್ತು ತಿಂಗಳ ನಂತರ ಹಿಂದಿನ ಘಟನಾವಳಿಗಳನ್ನು ನಾನು ಹೇಳ್ತಿರೋದು. ಅದಾದ ನಂತರ ಪೊಲೀಸರು ರಕ್ಷಣೆ ಕೊಡ್ತಾರೆ. ಇದೇ ಸಂಬಂಧಪಟ್ಟಂಥ ಜಾರ್ಜ್ ಅವರು, ಮಾನ್ಯ ಗೃಹ ಸಚಿವರು, ಆಕೆಗೆ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡ್ತಾರೆ, ನಾನಿದ್ದೀನಮ್ಮ ನಿನ್ನ ಜೊತೆಗೆ, ತಲೆ ಕೆಡಿಸ್ಕೋಬೇಡ ಅಂತ. ಕೊನೆಗೆ ಎಲ್ಲವೂ ಕೂಡ ಉಲ್ಟಾ ಆಗುತ್ತೆ, ಎಲ್ಲವೂ ಕೂಡ ತಪ್ಪು ಮಾಹಿತಿ ಕೊಡ್ತಾರೆ ಕೋರ್ಟಿಗೆ ಇವರು, ಎಲ್ಲ ಆಗುತ್ತೆ. ಎಲ್ಲ ಆದಮೇಲೆ ಕೊನೆಗೆ ಆಕೆ ಮಾಡೋದೇನು ಅಂತಂದರೆ ನೇರವಾಗಿ ಪೊಲೀಸ್ ಅಧಿಕಾರಿ ಎಸ್ ಪಿ ಅವರ ಎದುರುಗಡೆ ಹೋಗಿ ಆಕೆ ವಿಷ ಕೂಡ ಸತ್ತೋಗ್ತಾಳೆ. ಪೆಟ್ರೋಲ್ ಸಾರಿ ಪೆಟ್ರೋಲ್ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಸತ್ತೋಗ್ತಾಳೆ.
ಬಳ್ಳಾರಿ ಕತೆ.
ಬಳ್ಳಾರಿನಲ್ಲ, ಎದುರುಗಡೆಗೆ ನೆನ್ನೆ ಎಸ್ ಪಿ ಎದುರುಗಡೆಗೆ.
ಹಾಂ
ಇವತ್ತಿನವರೆಗೂ ಎಸ್ ಪಿ ವಿರುದ್ಧ ಕ್ರಮ ಇಲ್ಲ, ಒಂದು ಒಂದು ತನಿಖೆಗೆ ಆದೇಶ ಕೊಟ್ಟಿಲ್ಲ, ಏನು ಬಂತು ಅದರ ಬಗ್ಗೆ ವರದಿ ತರಿಸ್ಕೊಂಡಿಲ್ಲ ಸಂಬಂಧಪಟ್ಟಂಥ ಗೃಹ ಸಚಿವರು. ಇದು ನಮ್ಮ ವ್ಯವಸ್ಥೆ.
ಸರ್, ಗುಲ್ಬರ್ಗಾದಲ್ಲಿ ಒಂದು ಮಗು ಮೇಲಾದಂಥ ಅತ್ಯಾಚಾರ ಪ್ರಕರಣ ನಾನು ಹೋಗಿ ನೋಡ್ಕೊಂಬಂದೆ, ಏನು ಕ್ರಮ ತೆಗೆದುಕೊಳ್ಳಿಲ್ಲ. ಗುಲ್ಬರ್ಗಾದಲ್ಲಿ ಆಟ ಆಡ್ತಿದ್ದ ಮಗು ಮೇಲೆ ಅತ್ಯಾಚಾರ ನಡೀತು. ಅಲ್ಲಿನ ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರೆ, ಅಯ್ಯೋ ನಾಚಿಕೆ ಆಗುತ್ತೆ ಅವ್ರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟನ್ನು. ಜವಾಬ್ದಾರಿ ಇರ್ತಕ್ಕಂಥ ಸರ್ಕಾರನೇ ಈ ರೀತಿ ಬೇಜವಾಬ್ದಾರಿತನದ ನಡ್ಕೊಂಡ್ರೆ ಇನ್ನು ಯಾರೇನು ಮಾಡಬೇಕು ಅರ್ಥ ಆಗ್ತಾಯಿಲ್ಲ.
ಎಸ್,
ಅದು
ವೆಂಕಟೇಶ್ ಅವರ ವಿರುದ್ಧ ಯಾವುದೇ ಅವರು ಆರೋಪ ಮಾಡಿಲ್ಲ ಸಂಬಂಧಪಟ್ಟಂಥ ಅಧಿಕಾರಿ. ವೆಂಕಟೇಶ್ ವಿರುದ್ಧ ಒಂದು ಮೆಮೊ ಕೊಟ್ಟಿಲ್ಲ, ವೆಂಕಟೇಶ್ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಂಡಿಲ್ಲ, ವೆಂಕಟೇಶ್ ವಿರುದ್ಧ ಕಂಪ್ಲೇಂಟು ಕೂಡ ಕೊಟ್ಟಿಲ್ಲ. ಆದರೂ ವೆಂಕಟೇಶ್ ಸಾಯ್ತಾರೆ. ವೆಂಕಟೇಶ್ ಅವರ ಸಾವಿಗೆ ನೇರವಾಗಿ ನೀವೇ ಕಾರಣ ಅಂತ ಹೇಳಿ ಜನ ಆಕೆಗೆ ಚಪ್ಪಲಿ ತಗೊಂಡು ಹೊಡಿತಾರೆ. ಇದು ನಮ್ಮ ವ್ಯವಸ್ಥೆ. ರಘು,
ಸರ್, ಇದು <clears throat> ನಾನು ಒಂದು ಸ್ವಲ್ಪ ಬೇರೆ ರೀತಿಯಲ್ಲಿ ನೋಡ್ತೀನಿ ಇದನ್ನ. ಅಂದರೆ ಎ ಟಿ ಐ ಅಂತ ಹೇಳಿದ್ರೆ ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ಅದೇನಂತ ಹೇಳಿದ್ರೆ ಈ ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಯಾವ ರೀತಿಯ ಅಡ್ಮಿನಿಸ್ಟ್ರೇಷನ್ ಟ್ರೈನಿಂಗ್ ನಡೀತಾ ಇದೆ ಅನ್ನೋದು ಇದನ್ನು ತೋರ್ಸಕ್ಕೆ ಹೊರಟ್ರ ಇವರು ಯಾರು RASHMI ಮಹೇಶ್ ಅವರು. ಅದರಿಂದಾಗಿ ಏನಾದರೂ ಈ ರೀತಿಯ ಪರಿಣಾಮಗಳು ಹೊರಗಡೆ ಬೀಳಕ್ಕೆ ಶುರು ಆಯಿತಾ? ಯಾಕಂದರೆ ಬೇಸಿಕ್ ಅದು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಆಡಳಿತ ತರಬೇತಿ
ಹೌದು, ತರಬೇತಿ
ಕೇಂದ್ರ.
ಇಲಾಖೆಯಲ್ಲಿ ಅವ್ಯವಹಾರ, ಇಲ್ಲಿ ಅವ್ಯವಹಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಜಾಗದಲ್ಲಿ ಅವ್ಯವಹಾರ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಹೊರಗಡೆ ತೆಗೆದ್ರಲ್ಲ, ಅದು ಇದಕ್ಕೆ ಬೇರೆ ಇನ್ನೆಲ್ಲೆಲ್ಲೋ ಏನೇನೋ ಲಿಂಕ್ ಇರೋದು ಹೊರಗಡೆ ಬಂದಿದೆ ಅಂತ ಕಾಣಿಸ್ತದೆ.
ಹ್ಮ್
ಅದಕ್ಕೆ ಈ ವೆಂಕಟೇಶು ಮತ್ತು ಇನ್ನೊಂದು ಮತ್ತೊಂದು ಎಲ್ಲ ಒಂದು ನೆಪ ಇರಬಹುದು.
ಹ್ಮ್
Probably this looks to be a different design altogether.
Okay
ಅದನ್ನು ಹೊರಗಡೆ ತೆಗಿಯಕ್ಕೆ ಹೋದ್ರ ಇವರು, ಹಾಗಾಗಿ ಇವರಿಗೆ ತೊಂದರೆ ಆಯ್ತಾ? ಅದನ್ನ ಒಂದು ರೀತಿಯಲ್ಲಿ ಕಪಾಳ ಮೋಕ್ಷ ಮಾಡ್ತಾರೆ ಅಂತ ಹೇಳೋ ರೀತಿಯಲ್ಲಿ ಒಂದು ಚಪ್ಪಲಿ ಹಾಕಿ ಏನೋ ಅವಮಾನ ಮಾಡ್ಬೋದಾ, ಅವರು ಅವ್ರಿಗೇನಾದರೂ ಸ್ವಲ್ಪ ಬೇರೆ ರೀತಿಯಲ್ಲಿ ಬಿಸಿ ಮುಟ್ಸಿದ್ರೆ ಇಲ್ಲಿನ ಜಾಗ ಖಾಲಿ ಮಾಡ್ಬೋದಾ ಅನ್ನೋ ರೀತಿಯಲ್ಲಿ ಇವರೇನೋ ಒಂದು ಪ್ರಯತ್ನ ಮಾಡಿದ್ದಾರೆ ಅನ್ಸುತ್ತೆ. ಮಾನ್ಯ ತಿಮ್ಮೇಗೌಡರು ಹೇಳಿದಂತೆ ಇದು ಯಾವುದೇ ಕಾರಣಕ್ಕೆ ಅವರು ಇದನ್ನ ಪರ್ಸ್ನಲ್ ಆಗಿ ತಗೊಳ್ಬಾರ್ದು. ಯಾಕೆಂದ್ರೆ ಸಾಮಾಜಿಕ ಒಂದು ಪಿಡುಗು ಇದು, ಇದನ್ನ ತೆರಿ ತೆಗಿಬೇಕು ಹೊರಗಡೆಗೆ ಅಂತ ಹೇಳಿದ್ರೆ ಅವ್ರು ಇನ್ನೂ ಧೈರ್ಯ ಮಾಡಬೇಕು. ಇದನ್ನ ಮನಸ್ಸಿನಲ್ಲಿ ಹೇಗೆ ಯಾವ ರೀತಿಯಲ್ಲಿ ಗಟ್ಟಿ ಇದನ್ನು ತಗೊಂಡು she should move forward. ಒಂದು ರೀತಿಯಲ್ಲಿ ಧೈರ್ಯವಾಗಿ ಇದನ್ನ
ಓಕೆ ಅವರ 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 ಎದುರುಗಡೆ ದುರ್ಗಾ ಕೇಸ್ ಇದೆ, ಅವ್ರ ಎದುರುಗಡೆ ಖೈರ್ನಾರ್ ಕೇಸ್ ಇದೆ, ಅವ್ರ ಎದುರುಗಡೆ ನಾವೇನೇನು ಹೇಳಿದ್ವಲ್ಲ ಇಲ್ಲಿ ಸಾಲಕ್ಕೆ ಆ ಆ ಕೇಸ್ಗಳಿದೆ.
ಖಂಡಿತವಾಗ್ಲೂ she should move forward, definitely she should move forward.
ಅದೆಲ್ಲದನ್ನು ನೋಡಿ ಅವ್ರಿಗಾಗಿರುವಂಥದ್ದು ನನಗೇನೂ ಆಗಿಲ್ಲ ಅಂತ ಮುಂದುವರಿಬೇಕು.
Yes, ಅದರಲ್ಲಿ ಮುಂದುವರಿಲೇಬೇಕು ಅಬ್ಸಲ್ಯೂಟ್ಲಿ, ಅದರಲ್ಲೇನು ಎರಡು ಮಾತಿಲ್ಲ.
ಇವನ್ನ ನಾವು ಸ
ಅಲ್ಲ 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 ಹೋಲಿ, ಹಾಗಾದ್ರೆ ಹಾಗಾದ್ರೆ ಹಿಂಗೆ ಮಾಡ್ತೀರಮ್ಮ ನೀನು, ಮಾಡ್ತಿರೋರು ಮಾಡ್ತಿರ್ಲಿ, ನಾವು ಅವ್ರಿಗೆ ಏನು ಸೇವೆ ಬೇಕೋ ಅದನ್ನು ಮಾಡ್ತೀವಿ, ಅದಾದ ನಂತರ ಅವ್ರು ಮುಂದುವರಿತಿರ್ಬೇಕು. ಇದು ನಮ್ಮ ಧೋರಣೆನ ಸರ್. ಹಾಗಾದ್ರೆ
ಇಲ್ಲ, ಅದು ಏನಂತ ಹೇಳಿದ್ರೆ ಇವಾಗ ಸರ್ಕಾರದಲ್ಲಿ ಈ ಕಾನೂನು ಇದು ಬಂದಾಗ ಇಂಥದ್ದು ಏನೇ ಆದರೂ ಕೂಡ ಒಂದು ತನಿಖೆ, ಅದಕ್ಕೆ ಒಂದು ಒಂದು ಇದ್ದೇ ಇದೆಯಲ್ಲ, ಅದೊಂದು ತನಿಖೆ ಒಂದು ಲೀಗಲ್ ಆಗಿ ನೋಡಬೇಕು ಅನ್ನೋದೊಂದು ಆಗ್ಬಿಡುತ್ತೆ ಅದು. ಸೊ ಅದನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇನ್ the context ಇಲ್ಲಿ ಏನು ನಡೀತಾ ಇದೆ ಈ ಇದಕ್ಕೆ ತಗೊಂಡಾಗ ಅವ್ರು ಧೈರ್ಯ ಮಾಡಲೇಬೇಕು, ಆ ಇಲಾಖೆಯಲ್ಲಿ ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ಇಲ್ಲಿ ಇರೋದನ್ನೆಲ್ಲ ಹೊರಗಡೆ ತೆಗಿಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಅವಾಗ ಖಂಡಿತವಾಗ್ಲೂ ಇನ್ನೂ ಒಳ್ಳೇದು ಹೊರಗಡೆ ಬರುತ್ತೆ.
ಅಲ್ಲಿರೋಕ್ ಬಿಟ್ರೆ ಅಲ್ಲಿರೋಕ್ ಬಿಟ್ರೆ
ಇಲ್ಲ, ಇರಲೇಬೇಕಲ್ಲ ಅವ್ರು. She is until she makes up her desire, ಇದು ಏನೋ ಡಿಸಿಷನ್, ಇಲ್ಲ ನನಗೆ ಇಲ್ಲಿ ಇರೋದು ಬೇಡಪ್ಪ, ಇಂಥ ಅವಮಾನಗಳು ಸಹಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಅವ್ರಾಗ ಅವರೇ ಹೊರಡೋದು ಬಿಟ್ರೆ ಅಲ್ಲಿದ್ರೆ ಅಲ್ಲ, ಸರ್ಕಾರ ಎತ್ತಂಗಡಿ ಮಾಡೋದು ಎಲ್ಲೋದ್ರೂ ಅದೇ ತೆಗಿತಾರಲ್ಲ.
ಯಾಕೆ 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 ಸರ್ಕಾರ ಎತ್ತಂಗಡಿ ಮಾಡೋಕ್ಕಾಗಲ್ವಾ?
ಯಾಕಂದ್ರೆ ಇದು ಎ ಟಿ I ತಾನೆ, ಎಲ್ಲೋದ್ರೂ ಆಡಳಿತ ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಹೊರಗಡೆ ಬಂದಿರೋವಂಥವ್ರು ಇಂಥವರೇ ಇದ್ರೆ ಅವ್ರು ಎಲ್ಲೋದ್ರೂ ಹೊರಗಡೆ ತೆಗಿಲೇಬೇಕಿದ್ನ.
ಎಸ್ ಸರ್, ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ನಾನು ಚರ್ಚೆ ಮಾಡ್ತೀನಿ. ಜೊತೆಗೆ ಬೇರೆ ಬೇರೆ ನಾಯಕರುಗಳು ಕೂಡ ನಮ್ಮೊಂದಿಗೆ ನೇರ ಸಂಪರ್ಕಕ್ಕೆ ಬರ್ತಾರೆ, ಅವ್ರ ಜೊತೆಗೂ ಕೂಡ ಮಾತಾಡೋಣ. ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.